ಶ್ರೀ ಭಕ್ತ ಶ್ರೇಷ್ಠ ಕನಕದಾಸರು ಒಬ್ಬ ಮಹಾನ್ ಸಂತ: ದೊಡ್ಡನಗೌಡ ಪಾಟೀಲ. ಶ್ರೀ ಭಕ್ತ ಕನಕದಾಸರು ಒಬ್ಬ ಮಹಾನ್ ಶ್ರೇಷ್ಠರು. ದಾಸ ಸಾಹಿತ್ಯದಲ್ಲಿ ಮಹಾ ಪಾಂಡಿತ್ಯವನ್ನು ಪಡೆದು ಒಂದೇ ಜಾತಿಗೆ ಸೀಮಿತವಾಗದೆ ಈ ಸಮಾಜದ ಒಳಿತಿಗಾಗಿ ಸರ್ವರನ್ನು ಸಮಾನತೆಯಿಂದ ಕಂಡವರು ಎಂದು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ ಹೇಳಿದರು. ಕುಷ್ಟಗಿ ಪಟ್ಟಣದ ಭಕ್ತಶ್ರೇಷ್ಠ ಕನಕದಾಸರ ವೃತ್ತದಲ್ಲಿ ನೂತನ ಶ್ರೀ ಭಕ್ತ ಕನಕದಾಸರ ಕಂಚಿನ ಪುತ್ಥಳಿ ಅನಾವರಣ ಹಾಗೂ ಶ್ರೀ ಕನಕದಾಸರ ಜಯಂತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕುಷ್ಟಗಿ ಪಟ್ಟಣದಲ್ಲಿ ಬಹಳ ದಿನಗಳಿಂದ ಕನಕದಾಸರ ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಎಂಬ ಕನಸು ಜನ ಜನರ ಕನಸಾಗಿತ್ತು. ಜನರ ಕನಸಿನ ಆಶೆಯಂತೆ ಇವತ್ತು ಶ್ರೀ ಭಕ್ತಶ್ರೇಷ್ಠ ಕನಕದಾಸರ ಪುತ್ಥಳಿ ಅನಾವರಣ ಆಗಿರುವಂತದ್ದು ಬಹಳ ಸಂತೋಷ ಹಾಗೂ ಶ್ಲಾಘನೀಯ ಎಂದರು. ಮಹಾತ್ಮರ ತತ್ವ ಹಾಗೂ ಸಿದ್ಧಾಂತಗಳು ಈ ಸಮಾಜಕ್ಕೆ ಒಳಿತನ್ನು ಮಾಡುವಂತಹ ತತ್ವಗಳಾಗಿವೆ. ಯಾವುದೇ ಸಂತರು ಇರಲಿ ಅಥವಾ ಶರಣರು ಇರಲಿ, ಅವರ ತತ್ವವನ್ನು ಅಳವಡಿಸಿಕೊಂಡಾಗ ಮಾತ್ರ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬಾಳಬಹುದಾಗಿದೆ ಎಂದು ಹೇಳಿದರು. ನಂತರ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ತಿಂಥಣಿ ಬ್ರಿಡ್ಜ್ ಶ್ರೀ ಕಾಗಿನೆಲೆ ಕನಕಗುರು ಪೀಠ ಶಾಖಾ ಮಠದ ಶ್ರೀ ಸಿದ್ಧಾನಂದಪುರಿ ಮಹಾಸ್ವಾಮಿಗಳು, ಶ್ರೀ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮದ್ದಾನಿ ಹಿರೇಮಠ, ಅಭಿನವ ಶ್ರೀ ಚನ್ನಬಸವೇಶ್ವರ ಮಹಾಸ್ವಾಮಿಗಳು ನಿಡಶೇಸಿ ಗೆಜ್ಜೆಬಾವಿ ಮತ್ತು ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳು ಕನಕಗುರು ಪೀಠ ಶಾಖಾಮಠ ಬಾದಾಮಿನಾಳ್ ಇವರುಗಳು ಅನಾವರಣಗೊಳಿಸಿ ಆಶೀರ್ವಚನ ನೀಡಿದರು. ತದನಂತರ ಪಟ್ಟಣದ ಶ್ರೀ ಕನಕದಾಸರ ವೃತ್ತದಿಂದ ಶ್ರೀ ಕನಕದಾಸ ಭಾವಚಿತ್ರವನ್ನು ತೆರೆದ ಟ್ರ್ಯಾಕ್ಟರ್ ವಾಹನದಲ್ಲಿ ಅಕ್ಕ ಸುಮಂಗಲಿಯರಿಂದ ಕುಂಭ ಕಳಸದೊಂದಿಗೆ ಡೊಳ್ಳು ಕುಣಿತ ಸೇರಿದಂತೆ ಅನೇಕ ವಾದ್ಯಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮೆರವಣಿಗೆಯನ್ನು ಮಾಡಿ ಶ್ರೀ ಕಟ್ಟಿದುರ್ಗಾ ದೇವಿಯ ದೇವಸ್ಥಾನದವರೆಗೆ ಮೆರವಣಿಗೆಯನ್ನು ಸಮಾಪ್ತಿ ಮಾಡಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹಸನ್ ಸಾಬ್ ದೋಟ್ಯಾಳ್, ಕೆ ಶರಣಪ್ಪ ವಕೀಲರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆ ಮಹೇಶ್, ಪರಸಪ್ಪ ಕತ್ತಿ, ಫಕೀರಪ್ಪ ಚಳಿಗೇರಿ, ಹನುಮಂತಪ್ಪ ಚೌಡ್ಕಿ, ಹಾಲುಮತ ಸಮಾಜದ ವೇದ ವೇದಮೂರ್ತಿಗಳಾದ ಶಿವಾನಂದಯ್ಯ ಗುರುವಿನ್, ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷ ಬಸವರಾಜ ಹಳ್ಳೂರ್, ತಾಲೂಕು ಹಾಲುಮತ ಸಮಾಜದ ಅಧ್ಯಕ್ಷ ಮಲ್ಲಣ್ಣ ಪಲ್ಲೇದ್, ತಾಲೂಕು ಹಾಲುಮತ ಸಮಾಜದ ಯುವ ಘಟಕದ ಅಧ್ಯಕ್ಷ ಕಲ್ಲೇಶ್ ತಾಳ, ಸಂಗಪ್ಪ ಪಂಚಮ್, ಗುರ್ ಗುರ್ರಪ್ಪ ಕುರಿ, ಶೈಲಜಾ ಬಾಗ್ಲಿ, ಮುಖಂಡರಾದ ದೇವಪ್ಪ ಕಟ್ಟಿಹೊಲ, ಹನುಮಂತ ಹಳ್ಳಿ, ನರಸಿಂಹ ಕಾರಟಗಿ, ಹನುಮಂತಪ್ಪ ವಡಿಗೇರಿ, ಮುದುಕಪ್ಪ ಆಚಾರಿ, ಶರಣಪ್ಪ ಕತ್ತಿ ಸೇರಿದಂತೆ ಅನೇಕ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.